ನಮ್ಮ ಮುಖ್ಯ ಅತಿಥಿಗಳು ಎಲ್ಲರೂ ಸೇರಿ ಪ್ರಶಸ್ತಿ ಪ್ರದಾನವನ್ನ ಮಾಡ್ತಾರೆ. ಅದಕ್ಕೂ ಮುನ್ನ ನಮ್ಮ ಮುಂದೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ದಾರೆ ಶ್ರೀಯುತ ಶ್ರೀ ಗೋಪಿನಾಥ್ ಎಸ್ ಎನ್, ಹಿರಿಯ ಮಾನವ ಸಂಪನ್ಮೂಲ ಸಲಹೆಗಾರರು, past chairman N I P M Karnataka chapter.
ಕನಸುಗಳನ್ನು ಹೊತ್ತು ಬರುವ ಅದೆಷ್ಟೋ ಯುವಕ ಯುವತಿಯರಿಗೆ ಸರಿಯಾದ ದಾರಿ ತೋರಿಸಿ ಜೀವನ ಕಟ್ಟಿಕೊಳ್ಳಲು ನಿಸ್ವಾರ್ಥವಾಗಿ ಸಹಾಯ ಹಸ್ತ ನೀಡುತ್ತಿರುವ ಧೀಮಂತ ಮಹನೀಯರು ಹಿರಿಯ ಮಾನವ ಸಂಪನ್ಮೂಲ ವೃತ್ತಿನಿರತರಾದ ಶ್ರೀಯುತ ಎಸ್ ಎನ್ ಗೋಪಿನಾಥ್.
ಇವರ ಸಾಧನೆ ಬಗ್ಗೆ ಒಂದಿಷ್ಟು ಕಿರು ಪರಿಚಯ ನಿಮಗೋಸ್ಕರ.
ವೃಕ್ಷವೊಂದು ಬೆಳೆದು ಅನೇಕರಿಗೆ ಕಲ್ಪ ವೃಕ್ಷವಾಗುವಂತೆ ಶ್ರೀಯುತರು ತಮ್ಮ ವ್ಯಕ್ತಿತ್ವವನ್ನು ಪರಿಪೂರ್ಣವಾಗಿ ರೂಪಿಸಿಕೊಂಡು ಈ ದಿನ ಅನೇಕರಿಗೆ ಮಾರ್ಗದರ್ಶಕರಾಗಿರುವುದು ನಮ್ಮೆಲ್ಲರ ಸಂತೋಷದ ವಿಚಾರ. ಈಗಿನ ಚಿತ್ರದುರ್ಗ ಜಿಲ್ಲೆಯ ಸೊಂಡೇಕೊಳ ಗ್ರಾಮದ ಶ್ರೀ ನಾರಾಯಣರಾವ್ ಮತ್ತು ಶ್ರೀಮತಿ ಪಾರ್ವತಮ್ಮ ದಂಪತಿಗಳ ಎಂಟು ಮಕ್ಕಳಲ್ಲಿ ಕೊನೆಯವರಾಗಿ ಗೋಪಿನಾಥ್ರವರು ಜನಿಸಿದರು. ಶ್ರೀಯುತರು ಮಂಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ School of Social Work Roshini ನಿಲಯದಿಂದ ಸಮಾಜ ಕಾರ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ತದನಂತರ Davanagere Cotton Mills, Triveni Engineering, San Engineering, Kavika, Deccan Herald ಮುಂತಾದ ಕಂಪನಿಗಳಲ್ಲಿ ಸುಮಾರು ಹದಿನೈದು ವರ್ಷಗಳ ಕಾಲ ಮಾನವ ಸಂಪನ್ಮೂಲ ವಿಭಾಗದಲ್ಲಿ ಕಾರ್ಯ ನಿರ್ವಹಿಸಿದರು. ತಮ್ಮ ಹದಿನೈದು ವರ್ಷಗಳ ಕಾರ್ಪೊರೇಟ್ ಅನುಭವದ ಹಿನ್ನೆಲೆಯಲ್ಲಿ ತಮ್ಮದೇ ಆದ ಸಂಸ್ಥೆಯನ್ನು ಆರಂಭಿಸಿ ಶ್ರೀಯುತರು ಕರ್ನಾಟಕದ ಅನೇಕ ಸಾರ್ವಜನಿಕ ಮತ್ತು ಖಾಸಗಿ ಕಾರ್ಖಾನೆಗಳಲ್ಲಿ ಔದ್ಯೋಗಿಕ ಸಂಬಂಧಗಳು, ಮಾನವ ಸಂಪನ್ಮೂಲ, ಕಾರ್ಮಿಕರ ತರಬೇತಿ ಮತ್ತು ಅಭಿವೃದ್ಧಿ, ಕೈಗಾರಿಕಾ ಸಮಾಲೋಚನೆ, ಮಾನವ ಸಂಪನ್ಮೂಲ ಮತ್ತು ಶಿಸ್ತು ನಿರ್ವಹಣೆಯ ಕ್ಷೇತ್ರಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾ ಮೂವತ್ತು ಯಶಸ್ವಿ ವರ್ಷಗಳನ್ನು ಪೂರೈಸಿದ್ದಾರೆ. ಮುಖ್ಯವಾಗಿ ಆಂತರಿಕ ವಿಚಾರಣಾ ಅಧಿಕಾರಿಯಾಗಿ ಎರಡು ಸಾವಿರಕ್ಕಿಂತ ಹೆಚ್ಚಿನ ವಿಚಾರಣೆಗಳನ್ನು ನಡೆಸುವುದರ ಮೂಲಕ ನಿಷ್ಪಕ್ಷಪಾತ ಮತ್ತು ನ್ಯಾಯಯುತವಾದ ವಿಚಾರಣಾ ಅಧಿಕಾರಿ ಎಂದು ಪ್ರಸಿದ್ಧಿಯಾಗಿದ್ದಾರೆ. ಶ್ರೀಯುತರಿಗೂ ಮತ್ತು ಎನ್ಐಪಿಎಂಗೂ ತುಂಬಾ ನಿಕಟವಾದ ಸಂಬಂಧ. ಎನ್ಐಪಿಎಂ ಕರ್ನಾಟಕ ಚಾಪ್ಟರ್ನ ಅಭಿವೃದ್ಧಿಯಲ್ಲಿ ಇವರ ಸೇವೆ ಅಪಾರ. ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡರ ಅವಧಿಯಲ್ಲಿ ಕರ್ನಾಟಕ ಚಾಪ್ಟರ್ನ ಅಧ್ಯಕ್ಷರಾಗಿದ್ದ ಇವರು ರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕ ಚಾಪ್ಟರ್ ಅನ್ನು ಅತ್ಯುತ್ತಮ ಚಾಪ್ಟರ್ ಎಂದು ಗುರುತಿಸಲು ಶ್ರಮಪಟ್ಟರು. ಶ್ರೀಯುತರು ಔದ್ಯೋಗಿಕ ಸಂಬಂಧಗಳ ಕ್ಷೇತ್ರದಲ್ಲಿ ಸಲ್ಲಿಸಿದ ಅಪೂರ್ವವಾದ ಸೇವೆಯನ್ನು ಗುರುತಿಸಿ International Industrial Relations Association I L O Geneva ತನ್ನ ಸದಸ್ಯತ್ವವನ್ನು ಇವರಿಗೆ ನೀಡಿದೆ.
ಮುಖ್ಯವಾಗಿ ಶ್ರೀಯುತರ ಕೈಗಾರಿಕಾ ಸಂಬಂಧಗಳು, ಸಿಬ್ಬಂದಿ ನಿರ್ವಹಣೆ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಸಲ್ಲಿಸಿರುವ ಅತ್ಯುತ್ತಮ ಕೊಡುಗೆಗಳನ್ನು ಗೌರವಿಸುತ್ತಾ ಅವರಿಗೆ ಪ್ರತಿಷ್ಠಿತ ಪ್ರಶಸ್ತಿಯಾದ ಎನ್ಐಪಿಎಂ ಫೆಲೋಶಿಪ್ ಅನ್ನು ಎನ್ಐಪಿಎಂ ನೀಡಿದೆ. ಹಲವಾರು ಮಾನವ ಸಂಪನ್ಮೂಲ ವೃತ್ತಿನಿರತರಿಗೆ ಗುರುಗಳಾದ ಶ್ರೀಯುತ ಗೋಪಿನಾಥ್ ರವರು ಮಾನವ ಸಂಪನ್ಮೂಲ ಮತ್ತು ಔದ್ಯೋಗಿಕ ಸಂಬಂಧಗಳ ಕ್ಷೇತ್ರಗಳಲ್ಲಿ ಸಲ್ಲಿಸಿರುವ ಗಣನೀಯ ಸೇವೆಯನ್ನು ಗುರುತಿಸಿ ಈ ಐದನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಇಪ್ಪತ್ತು ಇಪ್ಪತ್ತೊಂದರ ಈ ಶುಭ ಸಂದರ್ಭದಲ್ಲಿ ಶ್ರೀಯುತರಿಗೆ ಮಾನವ ಸಂಪನ್ಮೂಲ ಪ್ರತಿಭಾ ಪ್ರಶಸ್ತಿಯನ್ನು ನೀಡುತ್ತಾ ಸನ್ಮಾನಿಸುತ್ತಿರುವುದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರ. ಭಗವಂತ ಇವರಿಗೆ ಮತ್ತು ಇವರ ಕುಟುಂಬ ಸದಸ್ಯರಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ದಯಪಾಲಿಸಲೆಂದು ಎಲ್ಲ ಮಾನವ ಸಂಪನ್ಮೂಲ ವೃತ್ತಿನಿರತರ ಪರವಾಗಿ ಪ್ರಾರ್ಥಿಸಿಕೊಳ್ಳುತ್ತೇವೆ.
ಜೋರಾದ ಚಪ್ಪಾಳೆ ಬರಲಿ ನಮ್ಮ ಶ್ರೀಯುತ ಗೋಪಿನಾಥ್ ಎಸ್ ಎನ್ ಅವರಿಗೆ. ಇವರ ಸಾಧನೆ ನಮಗೆ ಯಾವತ್ತಿಗೂ ಕೂಡ ಸ್ಫೂರ್ತಿ. ಸಾಧಿಸುವ ಛಲ, ಹಠ ಪ್ರತಿಯೊಬ್ಬರಲ್ಲೂ ಕೂಡ ಮೂಡುತ್ತೆ ಇಂಥ ಸಾಧಕರನ್ನ ಮೂಡ್ ನೋಡಿದಾಗ. ಸೊ ನಾನು ವೇದಿಕೆ ಮೇಲೆ ಬರ್ಮಾಡೋಕೆ ಇಷ್ಟಪಡ್ತೀನಿ ಶ್ರೀಯುತ ಗೋಪಿನಾಥ್ ಸರ್. ಜೋರಾದ ಚಪ್ಪಾಳೆ ಬರಲಿ. ಹಾಗೆ ಗೋಪಿನಾಥ್ ಸರ್ ಜೊತೆ ಅವರ ಕುಟುಂಬದವರು ಸು- ಕೂಡ ಭಾಗಿಯಾಗಬೇಕು ಅಂತ ಕೇಳ್ಕೊಳ್ತೀನಿ. ಮುಖ್ಯ ಅತಿಥಿಗಳು ಅವರನ್ನ ಸನ್ಮಾನ ಮಾಡೋದಕ್ಕೆ ವೇದಿಕೆ ಮೇಲೆ ಬರಬೇಕು. ಶ್ರೀಯುತ ಶ್ರೀನಿವಾಸ್ ಅರ್ಕಾ ಸರ್, ಚಂದ್ರಶೇಖರ್ ಸರ್, ಪ್ರಭಾಕರ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಸರ್. ಡಾಕ್ಟರ್ ನಾಗರಾಜ್ ಸರ್, ದಯವಿಟ್ಟು ಬನ್ನಿ. ಅವರೊಂಥರ ನಮಗೆ ಡಾಕ್ಟರೇ, ಡಿಯರ್ ಅವರು. ಡಿಯರ್ ನಾಗರಾಜ್ ಸರ್, ದಯವಿಟ್ಟು ಬನ್ನಿ. ಗೋಪಿನಾಥ್ ಅವರ ಕುಟುಂಬ ಈ ಸನ್ಮಾನದಲ್ಲಿ ಭಾಗಿಯಾಗಬೇಕು, ದಯವಿಟ್ಟು ಬನ್ನಿ ಮಾ. ಬಸವರಾಜ್ ಸರ್, ದಯವಿಟ್ಟು ನೀವು ವೇದಿಕೆ ಮೇಲೆ ಬನ್ನಿ ಸರ್, ದಯವಿಟ್ಟು ಬನ್ನಿ. ನಿರಾತಂಕ ಟ್ರಸ್ಟಿಯಾದಂತಹ ಶ್- ಕುಸುಮ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
ಗೋಪಿನಾಥ್ ಸರ್, ಧನ್ಯವಾದಗಳು ನಿಮಗೆ. ನಿಮ್ಮ ಸಾಧನೆ ಹೀಗೆ ಸಾಗಲಿ ಸರ್. ಚಪ್ಪಾಳೆಗಳು ನಿರಂತರವಾಗಿ ಸಾಗ್ತಾ ಇರುತ್ತೆ, ಯಾಕೆಂದ್ರೆ ಸಾಧಕರ ಸಂಖ್ಯೆ ಏನು ಕಮ್ಮಿ ಇಲ್ಲ.